ಎಸ್ ಎಂ ಕೃಷ್ಣವರ ಬಗ್ಗೆ ಅವರ ವ್ಯಕ್ತಿತ್ವದ ಬಗ್ಗೆ ನಮ್ಮ ರಾಜ್ಯ ಮತ್ತೆ ನಮ್ಮ ರಾಷ್ಟ್ರದಲ್ಲಿ ಎಲ್ಲರಿಗೂ ಕೂಡ ಅರಿವಿದೆ ಆಧುನಿಕ ಬೆಂಗಳೂರಿನ ನಿರ್ಮಾತೃ ಸನ್ಮಾನ್ಯ ಎಸ್ ಎಂ ಕೃಷ್ಣ ಇವತ್ತು ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರದಲ್ಲಿ ಏನಾದರೂ ನಮಗೆ ಐಟಿ ಬಿ ಟಿಯ ಖ್ಯಾತಿ ಇದೆ ಅಂತ ಹೇಳದೆ ಅದಕ್ಕೆ ಎಸ್ ಎಂ ಕೃಷ್ಣರವರು ಕಾರಣೀಭೂತ್ರ ಆಗಿದ್ರು ಅಂತೇಳಿ ಅವರನ್ನು ನಾನು ಸ್ಮರಿಸ್ತೇವೆ ಅದರ ಜೊತೆಯಲ್ಲಿ ಅವರು ಕೂಡ ಗುಡಿಸಲು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಪ್ರಾರಂಭ ಮಾಡದಂತವ್ರ ರಾಜಕಾರಣವನ್ನು ಅವರು ಮಿತಭಾಷೆ ಇದ್ರು ಹಾಗೆ ಯಾವುದೇ ವಿಷಯದ ಬಗ್ಗೆ ಕೂಡ ಸ್ಪಷ್ಟತೆ ಇರ್ತಾ ಇತ್ತು ಅವರಲ್ಲಿ ಯಾವತ್ತೂ ಕೂಡ ಅವರು ಗೊಂದಲದಕ್ಕೆ ಈಡಾಗದೇ ಇರ್ತಕ್ಕಂಥ ಒಬ್ಬ ಅಪರೂಪದ ರಾಜಕಾರಣಿ ಅಂತ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ನನಗೂ ಕೂಡ ಅವರ ಜೊತೆಯಲ್ಲಿ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅವರ ಒಂದು ಒಡನಾಟ ಇದ್ದ ಹಿನ್ನೆಲೆಯಲ್ಲಿ ಅವರು ಯಾವಾಗಲೂ ಕೂಡ ಜನಪರವಾಗಿ ಮತ್ತು ರಾಜ್ಯದ ಹಿತ ಹಿತದೃಷ್ಟಿಯಿಂದ ನಿರ್ಣಯಗಳನ್ನ ಅವರು ಮಾಡ್ತಾ ಇದ್ದದ್ದನ್ನು ನಾನು ಬಲ್ಲೆ ಹೀಗಾಗಿ ಅವರ ಅಗಲುವಿಕೆಯಿಂದ ನಮ್ಮ ರಾಜ್ಯಕ್ಕೆ ಅಪಾರವಾದಂತಹ ನಷ್ಟ ಆಗಿದೆ ಅಂತಕ್ಕಂಥದ್ದು ಜೊತೆಯಲ್ಲಿ ಅವರ ಕುಟುಂಬಕ್ಕೆ ಅವರ ಅಭಿಮಾನಿ ಎಲ್ರಿಗೂ ಕೂಡ ಅವರ ಅಗಲಿಕೆಯನ್ನ ವಹಿಸ್ತಕ್ಕಂಥ ಶಕ್ತಿ ಭಗವಂತ ಅಂತ ಹೇಳಿ ನಾನು ಹಾರೈಸಿ ಅವರಿಗೆ ಕುಟುಂಬಕ್ಕೆ ಅವರ ಆತ್ಮಕ್ಕೆ ಶಾಂತಿಯನ್ನ ತೋರ್ತೇನೆ